ಹಾಯ್ ಎಲ್ಲೋ ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ಎಲ್ರಿಗೂ ನನ್ನ ಕಡೆಯಿಂದ ತುಂಬ ತುಂಬ ಸಾರಿ, ಯಾಕಂತಂದರೆ ಸ್ವಲ್ಪ ದಿನಗಳಿಂದ ಯಾವ ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಬಟ್ ಈಗ ನಾನು ಬೆಟರ್ ಆಗಿದ್ದೀನಿ, ಮುಂದೆ ವೀಡಿಯೋಸ್ ಬರುತ್ತೆ, ಸ್ವಲ್ಪ ಸ್ಲೋ ಆಗ್ಬೋದು ಅಷ್ಟೇ, ಬಟ್ ಒಳ್ಳೊಳ್ಳೆ ವೀಡಿಯೋಸ್ ಖಂಡಿತವಾಗ್ಲೂ ಬರುತ್ತೆ. ಬಟ್ ಇಷ್ಟು ಬೇಗ ಇಷ್ಟೊಳ್ಳೆ ಸಪೋರ್ಟ್, ಇಷ್ಟೊಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks ನಿಮಗೆಲ್ಲರಿಗೂ. ನನಗೇನಾಗಿದೆ, ಏನೇನೆಲ್ಲ ನಡೀತು ಅವೆಲ್ಲ ನೆಕ್ಸ್ಟ್ vlog ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ನಾನು ಕೂಡ ವೇಟ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಈ vlog ಏನೇನಿದೆ, ಏನೇನೆಲ್ಲ ಆಗುತ್ತೆ ಅನ್ನೋದು ಹೇಳ್ತಾ ಹೋಗ್ತೀನಿ, ಬನ್ನಿ. 1 ಮಂತ್ ಬ್ಯಾಕ್ ನಾವು ವಿಸಿಟ್ ಕೊಟ್ಟಿರೋ ಪ್ಲೇಸ್ ಇದು, smart bazaar ಗೆ ಹೋಗಿದ್ವಿ. ಅಲ್ಲಿದ್ದ ವಿಡಿಯೋ ನಾನು ಹೀಗೆ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. ಈ smart bazaar ಗಂತೂ ನಮ್ಮ ಮನೇಲಿ ನನ್ನ ಕರ್ಕೊಂಡೇ ಹೋಗೋದಿಲ್ಲ, ನಿಜವಾಗ್ಲೂ ಅಂದರೆ ಕರ್ಕೊಂಡು ಹೋಗೋಲ್ಲ, ತುಂಬಾ ಕಡಿಮೆ ನನ್ನ ಕರ್ಕೊಂಡು ಹೋಗೋದು. ಏನು ಬೇಕಿದ್ರು ನನಗೆ ಹೇಳು, ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂತಿದ್ರೆ, ಬಟ್ ಏನೋ ಬೈ ಚಾನ್ಸಾಗಿ ಮತ್ತೆ ನನ್ನ ಕರ್ಕೊಂಡು ಹೋದರು ಅವತ್ತು. ಬಟ್ ಈ smart bazaar, ಜಿಯೋ ಬಜಾರು, ಈ ಸೂಪರ್ ಮಾರ್ಕೆಟ್ಗಳ ಕಡೆ ಹೋದಕ್ಕೆ ಒಂದು ಪ್ರಾಬ್ಲಮ್ ಅಂತೂ ಎಲ್ಲರಿಗೂ ಖಂಡಿತ ಆಗುತ್ತೆ. ನಾವು ಏನು ತೊಗೋಬೇಕು ಅನ್ನೋದನ್ನ ಪ್ಲ್ಯಾನ್ ಹಾಕ್ಕೊಂಡು ಹೋಗಿರ್ತೀವಿ, ಬಟ್ ಆ ಪ್ಲ್ಯಾನ್ಗಿಂತನೂ ನಾವು ತೊಗೊಬಂದಿರೋದು ಮಾತ್ರ ತುಂಬ ದೊಡ್ಡ ಲಿಸ್ಟ್ ಆಗ್ಬಿಟ್ಟಿರುತ್ತೆ. ಬಟ್ ನನಗಂತೂ ಈ ರೀತಿ smart bazaar ಈ ರೀತಿ ಹೋದಾಗ ನನಗಾಗೋದು ಒಂದೇ ಕ್ವಶನ್ ರೀ. ಹೋದ ತಕ್ಷಣ ನನಗೆ ಏನು ಅನ್ಸುತ್ತಂದರೆ, ನಾನು ಏನು ತೊಗೊಳಕ್ಕೆ ಬಂದಿದ್ದೀನಿ ಅನ್ನೋದೇ ಕಂಪ್ಲೀಟಾಗಿ ಮರ್ತೋಗ್ಬಿಟ್ಟಿರುತ್ತೆ. ನನಗೇನು ಬರೋದು ಬಂದಿದ್ದೀನಿ, ಏನೇನಿದೆ, ಏನೇನು ಯೂಸ್ ಆಗುತ್ತೆ, ಇವೆಲ್ಲ ಬೇಕಾಗುತ್ತಾ ಅಂತೇಳಿ ನಾನು ಎಕ್ಸ್ಟ್ರಾನೇ ತೊಗೊಳಕ್ಕೆ ಶುರು ಮಾಡಿಬಿಡ್ತೀನಿ. ಅಲ್ಲಿಗೆ ನಮ್ಮ ಮನೆ ಅನ್ನೋಕೆ ಶುರು ಮಾಡ್ತಾರೆ, ಹೋಗೋಣ ಹೋಗೋಣ, ಟೈಮ್ ಆಯಿತು ಟೈಮ್ ಆಯಿತು ಅಂತ ಫುಲ್ಲು ಶುರು ಮಾಡಿರ್ತಾರೆ. ಬಟ್ ಆದ್ರೂ ನಮ್ಮ ಅವಶ್ಯಕತೆಗಳು ಏನಿದೆ ಫಸ್ಟ್ ಅದಕ್ಕೆ ನಾನು ಪ್ರಿಫರೆನ್ಸ್ ಕೊಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟು ತೊಗೊಂಡು ಬರ್ತೀನಿ ಅಷ್ಟೇ. ತುಂಬ ಅಂತ ತರೋದಕ್ಕಾಗಲ್ಲ, ಯಾಕಂದ್ರೆ ಎಷ್ಟು ತೊಗೊಂಡ್ರೂ ಕಡಿಮೆ ಅನಿಸುತ್ತೆ, ಎಲ್ಲನೂ ಬೇಕು ಅನ್ಸೋಕೆ ಶುರು ಆಗಿರುತ್ತೆ. ನಾವು ಹೋಗಿರೋ ಡೇ ಬಂದು ಸಂಡೇ ಆಗಿತ್ತು. ಸಂಡೇ ಅಂದರೆ ಗೊತ್ತಲ್ಲ, ಆಲ್ಮೋಸ್ಟ್ ಫುಲ್ ರಶ್ ಇರುತ್ತೆ ಎಲ್ಲನೂ, ತುಂಬ ಜನ ಇದ್ದರು. ಬಟ್ ನಮ್ಗೆ ಎಲ್ಲೆಲ್ಲಿ ಜನ ಕಡಿಮೆ ಇದ್ರೋ ಅಲ್ಲಲ್ಲಿ ಸ್ವಲ್ಪ ವೀಡಿಯೋಸ್ ತಗೊಂಡಿದ್ದೀನಿ ಅಷ್ಟೇ, ತುಂಬ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಬಟ್ ನೋಡಿ, ನನ್ನ ಮಗ ಅಂತೂ ಕೆಲವೊಂದು ಕಡೆ ಇದ್ದಾನೆ, ಕೆಲವೊಂದು ಕಡೆ ಫುಲ್ಲು ಆರಾಮಾಗಿರ್ತಾನೆ. ಬಟ್ ಇಲ್ಲೆಲ್ಲ ಮಕ್ಕಳು ಕರ್ಕೊಂಡು ಹೋದರೆ ತುಂಬಾ ಖುಷಿಯಾಗಿ ಆಟ ಆಡ್ತಾರೆ. ದೊಡ್ಡವರಾಗಿದೆ, ಚಿಕ್ಕವರಾಗಿದ್ರೆ ಆರಾಮಾಗಿ ಕೂಡಾಡಿಸ್ಕೊಂಡು ನಮ್ಗೆ ಏನೇನು ಬೇಕು ಐಟಮ್ಸ್ ಎಲ್ಲ ತಕ್ಕೊತಾ ಹೋಗ್ಬೋದು. ಹಾಗೆ ನೋಡಿ, ಇಲ್ಲೊಂದು ಮಿರರ್ ಕಾಣಿಸ್ತಾ ಇತ್ತು, ಹಾಗಾಗಿ ಇಲ್ಲೊಂದು ಚಿಕ್ಕ ವಿಡಿಯೋ ಕೂಡ ಮಾಡಿಕೊಂಡೆ. ಈ ಮಿರರಲ್ಲಿ ನಮ್ಗೆ ನೋಡ್ಕೊಳ್ಳೋದ್ರೆ ನಂಗೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಇನ್ನು ನನ್ನ ಮಗ ಅಂತ ಕೇಳಬೇಕಾ, ಅದರಲ್ಲೂ ಬಂದುಬಿಟ್ಟ ನೋಡಲಿಕ್ಕೆ ಮಾಡಲಿಕ್ಕೆ ಫುಲ್ಲು ಎಷ್ಟು ಓಡಾಡ್ತಿದ್ದ ಅಂದರೆ, ನಾನು ಸಾಮಾನು ತೊಗೊಂಡು ಹಾಕ್ಕೊಳೋದು ಅದ್ರಲ್ಲಿ ಬಿಡ, ಅದನ್ನೇ ತೊಗೊಂಡು ಆಟಾಡ್ಕೊತಾನೆ ಇದ್ದ.
ಇಲ್ಲಿ ನೋಡಿ, ಇಲ್ಲಿ ಬಿಲ್ ಕಟ್ಲಿಕ್ಕೆ ಕೂಡ ಕ್ಯೂವಲ್ಲಿ ನಿಂತ್ಕೋಬೇಕು. ಬಿಲ್ ಪೇ ಮಾಡಿ ಕೊನೆಗೆ ನಾವು ರಿಟರ್ನ್ ಆದ್ವಿ. ಏನಿಲ್ಲ ಅಂದರೂ 1.5-2 ಅವರ್ಸ್ವರೆಗೂ ಅಲ್ಲೇ ಇದ್ವಿ. ಇನ್ನೂ ಎಷ್ಟೊಂದಿತ್ತು, ಬಟ್ ಬಿಡಲಿಲ್ಲ ಅಷ್ಟೆ. ನೋಡಿ, ಈಗ smart bazaar ಗೆ ಹೋಗಿರೋ ನೋಡಿದ್ದೀರಾ. ಈಗ ಅಲ್ಲಿಂದ ಏನು ತೊಗೊಂಬರ್ತೀನಿ ಅಂತ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಬನ್ನಿ. ನೋಡಿ, ಮೊದಲೇದಾಗಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಈ ರೀತಿ ಟ್ರೇ ತೊಗೊಂಡಿದ್ದೀನಿ. ಇದು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್ ನೀವು ನೋಡ್ತಾ ಇರ್ಬೋದು, 120 ರುಪೀಸ್ ಇದೆ. ಈ ಟ್ರೇ ನನಗೆ ಆಲ್ಮೋಸ್ಟ್ ನಾನು cooking videos ಮಾಡ್ತಿರೋದ್ರಿಂದ ಆ ರೀತಿ ಪ್ರೆಸೆಂಟೇಷನ್ಗೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆ ಇದೊಂದು ಮೀಡಿಯಮ್ ಸೈಜ್ ಬೌಲ್ ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ ಬೌಲು, ಇದನ್ನು ಒಳ್ಳೆ ಕ್ವಾಲಿಟಿದಿದೆ. ಹಾಗೆ 99 ರುಪೀಸ್ ಬಿತ್ತಿದ್ದು. ಇದರಲ್ಲಿ ಲಕ್ಕಿ ಗ್ಲಾಸ್ ಅಂತ ಬೇರೆ ಬರೆದಿದ್ದಾರೆ. ಇದು ತೊಗೊಂಡು ಬಂದಮೇಲೆ ಅನ್ನಿಸ್ತು ನನಗೆ, ಮೀಶೋದಲ್ಲಿ ಮತ್ತೆ ನಾನು ತರಿಸ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಸೆಟ್ ಆಫ್ 3 ಬಂದಿದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಸೊ ಅದು ಕಡಿಮೆ ಪ್ರೈಸ್ಗೆ ಚೆನ್ನಾಗಿ ಸಿಕ್ತು ನನಗೆ. ಇದು ಅದು ಸರಿ ಎಲ್ಲ 4 ಬೌಲ್ ಆಗಿದೆ. ನೀವು ನೋಡ್ತಿದ್ದೀರಲ್ಲ, ಇದಂತೂ ತುಂಬ ಅಂದರೆ ತುಂಬ ಇಷ್ಟ ಆಗ್ಬಿಡ್ತು. ತಂದಿದ್ರಲ್ಲಿ ನನಗೆ ಇದೇ ಫೇವ್ರೇಟ್ ಆಗೋಯ್ತು ನನಗೆ. ತುಂಬ ಇಷ್ಟಪಟ್ಟು ತೊಗೊಂಡೆ ನಾನು ಇದನ್ನು. ಬಟ್ ಇದರಲ್ಲಿ ಒಂದು ಮಿಸ್ಟೇಕ್ ಅಂತ ಆಗೇ ಹೋಯ್ತು. ನನಗೆ ವೀಡಿಯೋಸ್ ಎಲ್ಲ ತೋರಿಸ್ಬೇಕಾದ್ರೆ ಈ ಆಯಿಲೆಲ್ಲ ಹಾಕಿಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ತೊಗೊಂಡೆ. ಇದು ಕೂಡ 99 ರುಪೀಸ್ ಬಿತ್ತು ನನಗೆ. ಆದರೆ ಇದು ನಾನು ಆಯಿಲ್ ಡಿಸ್ಪೆನ್ಸರ್ ಅಂತ ತೊಗೊಂಡಿದ್ದೀನಿ. ಈಗ ಮನೆಗೆ ಬಂದು ವೀಡಿಯೋ ಶೂಟ್ ಮಾಡೋ ಟೈಮಲ್ಲಿ ನೋಡ್ತಾ ಇದ್ದೀನಿ, ಇದರಲ್ಲಿ ಆಯಿಲ್ ಡಿಸ್ಪೆನ್ಸರ್ ಅಂತಿಲ್ಲ, ಶುಗರ್ ಡಿಸ್ಪೆನ್ಸರ್ ಅಂತ ಇದೆ. ಬಟ್ ನಾನೇ ಅಂದ್ಕೊಂಡೆ ಏನಾಯಿತು ಪರವಾಗಿಲ್ಲ, ಆಯಿಲ್ ಹಾಕಿದ್ರೆ ಏನಾಗಲ್ಲ ಅಂದ್ಕೊಂಡೆ. ಬಟ್ ಆಯಿಲ್ ಹಾಕಿದ್ದೀನಿ ಫ್ರೆಂಡ್ಸ್, ನಿಜವಾಗ್ಲೂ ಎಲ್ಲ ಸೋರ್ಕೊಂಡು ಹೋಗ್ತಾ ಇದೆ. ಇದು ನೋಡಿ ತುಂಬಾ ಬೇಜಾರಾಗೋಯ್ತು. ಹಾಗಾಗಿ ಅದಕ್ಕೆ ಏನಾದರೂ ಒಂದು ಐಡಿಯಾಸ್ ಯೂಸ್ ಮಾಡಬೇಕು. ಸದ್ಯಕ್ಕೆ ಮಾಡ್ತಿಲ್ಲ, ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟ್ ಈ ರೀತಿ ಬಾಕ್ಸಸ್ ಬೇಕಿತ್ತು ನನಗೆ, ಹಾಗಾಗಿ ಸೆಟ್ ಆಫ್ 3 ಇತ್ತು, ಹಾಗಾಗಿ ತಗೊಂಡೆ. ಈ ಸೆಟ್ ಆಫ್ 3 ಆ್ಯಕ್ಚುಲಿ ಒಂದಕ್ಕೆ ಬಂದು 120 ರುಪೀಸ್ ಅಂತಿದೆ. ಮೂರಕ್ಕೆ ಎಷ್ಟಾಯಿತು ಗೊತ್ತಿಲ್ಲ ನನಗೆ. ಸೊ ಒಂದೊಂದಕ್ಕೆ 120ನೋ ಅಥವಾ ಮೂರಕ್ಕೆ ಸೇರಿ 120ನೋ, ನನ್ನ ಪ್ರಕಾರ ಮೂರಕ್ಕೆ ಸೇರಿ 120 ಇರಲ್ಲ, ಮೇ ಬಿ ಒಂದೊಂದಕ್ಕೆ 120 ಇರುತ್ತೆ. ಇನ್ನು ಈ ಕಸ್ಟರ್ಡ್ ಪೌಡ್ರು ತುಂಬ ಇಷ್ಟಪಡ್ತಿದ್ದೀನಿ. ಈ ಬ್ರೆಡ್ಡಿಂದ ಒಂದು ಸ್ವೀಟ್ ತೋರಿಸ್ಬೇಕಂತ ವೀಡಿಯೋ ಮಾಡೋಕ್ಕೆ ಕಾಯ್ತಿದ್ದೀನಿ. ಬಟ್ ತಂದು 1 ಮಂತ್ ಆಯಿತು, ನನಗಿನ್ನೂ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ. ನೋಡೋಣ ಯಾವಾಗ ಟೈಮ್ ಬರುತ್ತೆ ಅಂತೇಳಿ.
ಪ್ರತಿ ಸಲ smart bazaar ಗೆ ಹೋದಾಗೂ ಈ ಪಾಪ್ಕಾರ್ನ್ ಅಂತೂ ತೊಗೊಂಡೇ ತೊಗೋತೀವಿ. ಈ ಪ್ಯಾಕೆಟ್ ನನ್ನ ಮಗನಿಗಂತೂ ತುಂಬ ಇಷ್ಟ. ಈ ಸೆಟ್ ಆಫ್ 3 ಅಥವಾ ಜಾಸ್ತಿನೇ ತಂದಿಟ್ಕೊಬಿಡ್ತೀನಿ ನಾನು, ಅವಾಗವಾಗ ಮಾಡ್ಕೊಡ್ತಿರ್ತೀನಿ, ನನಗೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಇದೊಂದು ಸ್ಟೀಲ್ ಪ್ಲೇಟ್ನ ತೊಗೊಂಡಿದ್ದೀನಿ. ಇದು ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ನಾನು ಇನ್ನೊಂದು ಡಿಸೈನಾಗ ಸರ್ಚ್ ಮಾಡಿದಾಗ ಸಿಗಲಿಲ್ಲ, ಹಾಗಾಗಿ ಸದ್ಯಕ್ಕೆ ಇದನ್ನೇ ತೊಗೊಬಂದೆ. ಇದರಲ್ಲಿ ಸ್ವೀಟ್ ಮಾಡೋದು ತೋರಿಸ್ಬೇಕು ನಾನು, ಹಾಗಾಗಿ ಅದಕ್ಕೆ ಯೂಸ್ ಆಗುತ್ತೆ ಅಂತಲೇ ತೊಗೊಂಡಿರೋದು. ತುಂಬಾ ಇಷ್ಟ ಆಯಿತು, ನನ್ನ ಮಗ ತುಂಬ ಇಷ್ಟ ಆಗ್ಬಿಟ್ಟಿದೆ. ಹಾಗೆ ಈ ರೀತಿ ಒಂದು ಕರಿ ಪ್ಲೇಟ್ ತೊಗೊಂಡಿದ್ದೀನಿ. ಇದ್ರಾಗ ನೋಡ್ತಿರ್ಬೋದು ಕರೀಸ್ ಎಲ್ಲ ಮಾಡಿ ಇಡಲಿಕ್ಕೆ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಸಾಲೆ ದೋಸೆ ವೀಡಿಯೋದಲ್ಲಿ ಕೂಡ ನಾನು ಇದರಲ್ಲೇ ಆಲೂ ಪಲ್ಯ ಹಾಕಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಓಡಿದೆ ಆ ವಿಡಿಯೋನು, ತುಂಬ ತುಂಬ ಚೆನ್ನಾಗಿ ಅನಿಸುತ್ತೆ. ಪ್ರೆಸೆಂಟೇಷನ್ಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಯೂಸ್ ಆಗುತ್ತೆ ಇದು ನಮಗೆ.
ಹಾಗೆ ನೋಡ್ತಿರ್ಬೋದು, ಹಾಗೂ ವುಡ್ಡದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಇದು ನನಗೆ ಆಲ್ಮೋಸ್ಟ್ ಕಡಾಯಿಗೆ ಬಂದಿದೆ, ಒಂದು ಕಡಾಯಿ ತೊಗೊಂಡಿದ್ದಕ್ಕೆ ಅದಕ್ಕೆ ಬಂದಿದೆ. ಹಾಗೆ ಸಿಲಿಕಾನ್ ಬ್ರಷಸ್ ತೊಗೊಂಡಿದ್ದೀನಿ. ನನಗೆ ಇದು ತುಂಬಾ ನೀಡೈತಿ ಸಿಲಿಕಾನ್ ಬ್ರಷಸ್. ಒಂದು ಆಯಿಲ್ ಅಪ್ಲೈ ಮಾಡೋಕ್ಕೆ ತೊಗೊಂಡಿದ್ದೀನಿ, ಇನ್ನೂ ಒಂದು ಏನಾದರೂ ಕರೀಸು ಈ ಥರ ಮಾಡ್ಲಿಕ್ಕೆ ತೊಗೊಂಡಿದ್ದೀನಿ. ಆದರೆ ಏನಂದರೆ ಕಲರ್ ಮಾತ್ರ ಗ್ರೀನ್ ಸಿಕ್ಬಿಡ್ತು, ನನಗದೊಂದು ಬೇಜಾರಾಯಿತು, ಕಲರ್ ಅದು ಬೇರೆ ಬೇಕಿತ್ತು ಅಂತ. ಹಾಗೆ ನಾನು ತುಂಬ ದೊಡ್ಡ ಸೈಜ್ ಆಗಿರೋ ಒಂದು ಕಡಾಯಿನ ತೊಗೊಂಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಇದು ಎಲ್ಲನೂ ಸೂಪರಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೇಲಿ ಎಷ್ಟು ದೊಡ್ಡ ಸೈಜ್, ಹಾಗಾಗಿ ತೊಗೊಂಡಿದ್ದೀನಿ. ಏನು ನಾನು ತೊಗೊಂಡಿರೋ ಇಂಟ್ರೆಸ್ಟ್ ಬಂದು ಎಲ್ಲನೂ ಕುಕ್ಕಿಂಗ್ ವೀಡಿಯೋಸ್ ಮಾಡಲಿಕ್ಕೆ. ಸುಮಾರಷ್ಟು ಮನೇಲಿದೆ, ಆದರೂ ಕುಕ್ಕಿಂಗ್ ವೀಡಿಯೋಸಿಗೆ ಕೆಲವೊಂದು ಬೇಕಿತ್ತು ನನಗೆ, ಹಾಗಾಗಿ ತೊಗೊಂಬಂದಿದ್ದೀನಿ. ಅದಕ್ಕೆ ಈ ರೀತಿ ಸ್ಟೀಲ್ ಲಿಡ್ ಕೊಟ್ಟಿದ್ದಾರೆ. ನನಗೆ ಗ್ಲಾಸ್ ಲಿಡ್ ಬೇಕಿತ್ತು, ಬಟ್ ಅದು ತುಂಬ ಕಾಸ್ಟ್ಲಿ ಆಯಿತು. ಹಾಗಾಗಿ ನಾನು ಮತ್ತೆ ಸ್ಟೀಲ್ ಲಿಡ್ ತೊಗೊಬಂದೆ. ತುಂಬಾ ಚೆನ್ನಾಗಿದೆ ಇದನ್ನು. ಇದ್ರ ಜೊತೆಗೆ ಸುಮಾರಷ್ಟು ಸ್ನ್ಯಾಕ್ಸು, ಬಿಸ್ಕೆಟ್ಸು, ಕೇಕ್ಸ್ ಅಂತ ಎಲ್ಲ ಖಾಲಿಯಾಗಿ ಹೋಗಿತ್ತು ವಿಡಿಯೋ ಮಾಡೋಷ್ಟಿಗೆ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for the watching.